ಅಂಬಾರಗೋಡ್ಲು ಕಳಸವಳ್ಳಿ ಸೇತುವೆ, ಸಿಗಂದೂರು ಸೇತುವೆ ಸಾರ್ವಜನಿಕ ಸೇವೆಗೆ ಲೋಕಾರ್ಪಣೆಗೊಳ್ಳುತ್ತಿರುವುದು ಸಂತಸ ತಂದಿದೆ. ಸೇತುವೆಯ ನಿರ್ಮಾಣಕ್ಕೆ ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರ ಸೇವೆ ಅಮೋಘವಾದದ್ದು. ನಾಳೆ ನಡೆಯುವ ಲೋಕಾರ್ಪಣಾ ಸಭೆಯ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರನ್ನಾಗಿ ಆಹ್ವಾನಿಸುವಂತೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ವನಗೋಡು ಸಾರ್ವಜನಿಕರ ಅಭಿಪ್ರಾಯ ಕ್ರೋಢೀಕರಣದೊಂದಿಗೆ ತಮ್ಮ ವಿಷಯವನ್ನು ಪ್ರಸ್ತಾಪಿಸಿರುತ್ತಾರೆ.
ಏನು ನಾಳೆ ನಮ್ಮ ಸಿಗಂದೂರು ಸೇತುವೆ ನಮ್ಮ ಕರ್ನಾಟಕದ ಒಂದು ಐತಿಹಾಸಿಕ ಸೇತುವೆ ಅನ್ಬೋದು. ಯಾಕಂದರೆ ದೇಶದಲ್ಲಿ ಎರಡನೇ ಅತಿ ದೊಡ್ಡ ಸೇತುವೆ ಅದು. ಇವತ್ತು ನಮ್ಮ ಸಾಗರ ತಾಲೂಕಲ್ಲಿ ಹೊಳೆಬಾಗಿಲು ಇಲ್ಲಿ ನಾಳೆ ಉದ್ಘಾಟನೆ ಆಗ್ತಾಯಿದೆ. ಅದಕ್ಕೆ ನಿತಿನ್ ಗಡ್ಕರಿಜಿ ಅವರು ಮತ್ತು ನಮ್ಮ ರಾಜ್ಯ ಸರ್ಕಾರದ ಅನೇಕ ಮಂತ್ರಿಗಳು ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರುಗಳು ಮತ್ತು ನಮ್ಮ ಭಾಳ ಅದನ್ನು ಒಂದು ಆ ಭಾಗದ ಜನರ ಒಂದು ಕನಸು ನನಸು ಮಾಡಿದಂಥ ನಮ್ಮ ಸಂಸದರು ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಎಲ್ಲ. ಅದಕ್ಕೆ ನಾವು ಅದನ್ನು ಅವರಿಗೆ ನಾವು ಅಭಿನಂದಿಸ್ತೀವಿ. ಯಾಕಂದರೆ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನು ಕರೆದಿದ್ದಾರೆ ಮತ್ತು ಕಾಗೋಡು ತಿಮ್ಮಪ್ಪನವ್ರನ್ನು ಸಹ ಹಾಕಿದ್ದಾರೆ. ಅವರು ಹಿರಿಯರು. ಮತ್ತು ಅದಕ್ಕೆ ಶಂಕುಸ್ಥಾಪನೆ ಆಗೋಂಥ ಸಂದರ್ಭದಲ್ಲಿ, ಮಂಜೂರಾಗಂಥ ಸಂದರ್ಭದಲ್ಲಿ ಅವರು ಸಹ ಈ ಕ್ಷೇತ್ರದ ಸ್ಪೀಕರ್ ಆಗಿದ್ದರು. ಅವರು ಸಹ ಗಡ್ಕರಿಜಿ ಅವರನ್ನು ಹೋಗಿ ಭೇಟಿ ಮಾಡಿ ಯಡಿಯೂರಪ್ಪನವ್ರ ಜೊತೆ ಹೋಗಿ ಸಹಕಾರ ಕೊಟ್ಟಿದ್ದರು. ಆದರೆ ಅದೇ ರೀತಿಯಲ್ಲಿ ಒಬ್ಬ ನಮ್ಮ ಇಲ್ಲಿನ ಸ್ಥಳೀಯ ಹಿಂದಿನ ಶಾಸಕರು, ಮಾಜಿ ಸಚಿವರು ಆದಂಥವರು ಸಹ ಅಷ್ಟೇ ಅದಕ್ಕೆ ಕೈ ಜೋಡಿಸಿದರು ಆ ಸೇತುವೆ ಪೂರ್ಣ ಆಗೋಕ್ಕೆ. ಅವರು ಶಾಸಕರು ಆದಂಥ ಸಂದರ್ಭದಲ್ಲಿ ಮತ್ತು ಅದರ ಹಿಂದೂ ಸಹ ಶಾಸಕರು ಆಗದಂಥ ಸಂದರ್ಭದಲ್ಲಿ, ಯಾಕೆ ಈ ಕ್ಷೇತ್ರದಲ್ಲಿ ಹೊಸನಗರ ಕ್ಷೇತ್ರದಲ್ಲಿಯೂ ಸಹ ಶಾಸಕರಾದಂಥವ್ರು ಅವರು 2004ರಿಂದ, 2008ರಿಂದ ಸೊರಬ ಕ್ಷೇತ್ರದಲ್ಲಾದರು, ನಂತರ 2018ರಿಂದ 23 ತನಕ ಸಾಗರ ಕ್ಷೇತ್ರದ ಶಾಸಕರಾದರು. ಆ ಸಂದರ್ಭದಲ್ಲೂ ಸಹ ಅವರು ಯಾವಾಗಲೂ ಸಹ ಮಧ್ಯ 2013ರಿಂದ 2018ರ ತನಕ ಸೋತಾಗ ಸಮೇತನೂ ಅವರು ಎಲ್ಲೋ ಒಂದು ಕಡೆ ಭಾಳ ಹಿಂದಿನಿಂದಲೂ ಒಂದು ಕನಸಿತ್ತು ಆ ಸೇತುವೆ ಆಗಬೇಕು ಅಂತ. ಯಾಕೆಂದರೆ ಅದನ್ನು ಸಾಕಷ್ಟು ಬಾರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರ ಗಮನಕ್ಕೆ ತಂದು, ಸಂಸದರವರ ಗಮನಕ್ಕೆ ತಂದು ಆ ಸೇತುವೆ ಆಗಲೇಬೇಕು. ಯಾಕೆಂದರೆ ಅದು ಆ ಕಡೆ ಜನರ ಒಂದು ಬದುಕಿನ ಪ್ರಶ್ನೆ. ಅವರು ಈ ರಾಜ್ಯಕ್ಕೆ ಬೆಳಕು ಕೊಟ್ಟಂಥ ಜನ, ಅನೇಕ ಅವರ ಜಮೀನುಗಳನ್ನು ಕಳ್ಕೊಂಡಂಥ ಜನ ಇವತ್ತು ಮತ್ತೆ ಅವರ ಪ್ರತಿದಿನ ಜೀವನಕ್ಕೆ ಓಡಾಡೋಂಥ ಸಂದರ್ಭದಲ್ಲಿ ತೊಂದರೆ ಆಗಬಾರ್ದು, ಅವ್ರು ಎಲ್ಲೋ ಒಂದು ಕಡೆ ವ್ಯವಸ್ಥೆ ಆಗಬೇಕು ಅನ್ನೋದಕ್ಕಾಗಿ ಇವರು ಸಹ ಅದನ್ನು ನಿರಂತರವಾಗಿ ಅದರ ಹಿಂದೆ ಬಿದ್ದು ಅದನ್ನು ಒಂದು ಮುಗಿ ಹಂತಕ್ಕೆ ಬಂದಿದೆ, ಬಂದು ಇವತ್ತು ಮುಗಿದಿದೆ, ನಾಳೆ ಉದ್ಘಾಟನೆ ಇದೆ.
ಇವತ್ತು ಉದ್ಘಾಟನೆ ಅಂತ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ನಾನು ಹೇಳೋದೇನಪ್ಪ ಅಂದರೆ, ಬೇರೆ ನಾವು ಯಾವುದೇ ಡಿಸ್ಟಿಕ್ನರೋ ಅಥವಾ ಬೇರೆಯವರೋ ಅಲ್ಲ ಹಾಲಪ್ಪನವರು, ಈ ಈ ಈ ಸೇತುವೆ ಸಂಬಂಧಪಟ್ಟಂಥ ಎರಡೂ ತಾಲೂಕಿನಲ್ಲಿ ಶಾಸಕರಾದಂಥವ್ರು, ಮಂತ್ರಿ ಆದಂಥವ್ರು, ಅವ್ರನ್ನ ನೀವು ಯಾವುದೇ ಒತ್ತಡಕ್ಕೆ ಮಣಿಲ್ಲದೆ ಅವ್ರನ್ನ ಹಾಕಬೇಕಾಯ್ತು ವಿಶೇಷ ಆಹ್ವಾನಿತರು ಅಂತೇಳಿ. ನಾಳೆನಾದ್ರು ಸಹ ಅವ್ರನ್ನ ನಮ್ಮ ವೇದಿಕೆ ಮೇಲೆ ಅವ್ರನ್ನ ವಿಶೇಷ ಆಹ್ವಾನಿತರು ಅಂತ ಕೂರಿಸ್ಬೇಕು, ಅವರಿಗೊಂದು ಗೌರವ ಕೊಡಲೇಬೇಕು. ಇವತ್ತು ಒಂದು ಹಾಲಪ್ಪನವರು ಯಾಕಾಗಿ ಅವ್ರ ಬಗ್ಗೆ ನಾವು ಇಷ್ಟೆಲ್ಲ ಅದು ಯಾಕಾಗಿ ಅಷ್ಟು ಕಾಳಜಿ ವಹಿಸಿದ್ರು ಅಂದರೆ, ಹಾಲಪ್ಪನವರು ಅವರು ಅವ್ರದ್ದೇ ಸಂಬಂಧಿಕರು ಸುಮಾರು 63, 64ರಲ್ಲಿ ದೋಣಿಯಲ್ಲಿ ಹೋಗ್ಬೇಕಾದ್ರೆ ಸುಮಾರು ಒಂದು 22 ಜನ ಮುಳುಗಿ 22 ಜನನೂ ಸಹ ಸಾವಿಗೀಡಾಗಿದ್ದರು. ಅವತ್ತಿಂದಲೂ ಅವರಿಗೆಲ್ಲ ಒಂದು ಕಡೆ ಇತ್ತು ಕನಸು, ಅಲ್ಲಿ ಒಂದು ಸೇತುವೆ ಮಾಡಬೇಕು, ಈ ರೀತಿಯ ಎಲ್ಲೋ ಒಂದು ಕಡೆ ಅಮಾಯಕರು ಸಾಯಬಾರ್ದು, ಮತ್ತು ಎಲ್ಲೋ ಒಂದು ಕಡೆ ಈ ರಾಜ್ಯಕ್ಕೆ ಬೆಳಕು ಕೊಟ್ಟಂಥ ಜನರಿಗೆ ಮುಂದಿನ ದಿನಗಳಲ್ಲೂ ಸಹ ತೊಂದರೆ ಆಗಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ ಅವತ್ತಿಂದನೂ ಕನಸಿತ್ತು. ಅದು ನಂತರ ಅವರಿಗೆ ಅಧಿಕಾರ ಸಿಕ್ಕಿದಂಥ ಸಂದರ್ಭದಲ್ಲಿ, ಅದರಲ್ಲೂ ಯಡಿಯೂರಪ್ಪನವರಿಗೆ ರೈತರ ಪರವಾಗಿ ಜನರ ಕಾಳಜಿ ಇರೋಂಥ ಒಬ್ಬ ಈ ಹೋರಾಟಗಾರರು ಮುಖ್ಯಮಂತ್ರಿ ಆದರು, ಅವ್ರ ಸಂಪುಟದಲ್ಲಿ ಇವರು ಮಂತ್ರಿ ಆಗಿದ್ದರು. ಅವತ್ತಿಂದನೂ ಸಹ ಅವ್ರ ಗಮನಕ್ಕೆ ತರ್ತಾ ಬಂದರು. ಆದರೆ ಎಲ್ಲೋ ಒಂದು ಕಡೆ ಒಂದು ಅತಿ ಹೆಚ್ಚಿನ ಮೊತ್ತದ ಹಣ ಬೇಕಾಗಿರೋದ್ರಿಂದ ಇಲ್ಲಿ ಸಂಸದರು ಯಡಿಯೂರಪ್ಪನವರು ಮತ್ತೆ ಪುನಃ 2014ರಲ್ಲಿ ಸಂಸದರಾದಾಗ ಮತ್ತೆ ಪುನಃ ಅವ್ರನ್ನ ಬಿಡದೆ ಹಾಲಪ್ಪನವರು ಅದಕ್ಕೆ ಒತ್ತಡ ಹಾಕಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ನಿತಿನ್ ಗಡ್ಕರಿಜಿ ಅವ್ರ ಹತ್ರ ಹೋಗಿ ಅದನ್ನು ಮಂಜೂರು ಮಾಡಿಸಿ ಬಂದರು. ಮಂಜೂರು ಮಾಡಿಸ್ಬೇಕಾದ್ರೆ ಏನು, ಬರೀ ಸೇತುವೆಗ ಆ ರೋಡ್ನೇ NH road ಅಂತ ಅಪ್ರೂವಲ್ ಮಾಡಿಸಿ ಆಮೇಲೆ ಮಾಡಿಸಿದ್ರು. ಯಾಕೆಂದರೆ ಒಂದು ಇಚ್ಛಾಶಕ್ತಿ ಇದ್ದರೆ ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ, ಅದನ್ನು ಪೂರ್ಣಗೊಳಿಸ್ಬೇಕು, ಇಂಥದ್ದೊಂದು ಸೌಲಭ್ಯ ಕೊಡಬೇಕು ಅಂದರೆ, ಸರ್ಕಾರ ಸೌಲಭ್ಯ ಕೊಡಬೇಕು ಅಂದರೆ ಹಲವಾರು ರೀತಿಯ ಕಾನೂನು ತೊಡಕುಗಳಿರ್ತವೆ. ಅದನ್ನೆಲ್ಲವನ್ನೂ ಸಹ ನೀವು ನಿವಾರಿಸಿ ಅದನ್ನು ತರಬೇಕಾಗುತ್ತೆ. ಹಾಗಾಗಿ ಅಲ್ಲೊಂದು ರಸ್ತೆಯನ್ನು NH road ಅಂತ ಅಪ್ರೂವಲ್ ಮಾಡಿ ಈ ಸೇತುವೆಯನ್ನು ಮಂಜೂರು ಮಾಡಿದರು. ಅದಕ್ಕೆ ಸಂಸದರು ಸಹ ಅಷ್ಟೇ ಸಹ ಅದನ್ನು ಆ ಸೇತುವೆ ಬಗ್ಗೆ ಕಾಳಜಿ ವಹಿಸಿ ಇವತ್ತು ಅದನ್ನು ಪೂರ್ಣಗೊಳಿಸಿದ್ದಾರೆ. ಈ ಹಾಲಪ್ಪನವರು ಯಾಕಾಗಿ ಇವತ್ತು ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಹಾಲಪ್ಪನವರು NOC ಕೊಡದೇ ಇರೋದಕ್ಕಾಗಿ, ಅದು NOC ಅವ್ರು ಕೊಡದೆ ಹೋದರೆ ಅಲ್ಲಿ ಅದು ಅಪ್ರೂವಲ್ ಆಗ್ತಿರಲಿಲ್ಲ ಸೇತುವೆ. ಅಂಥ ಸಂದರ್ಭದಲ್ಲಿ 2018ರಲ್ಲಿ ಅವರು ಶಾಸಕರಾದಂಥ ಸಂದರ್ಭದಲ್ಲಿ ಶಕ್ತಿ ಭವನದ ಹತ್ರ ಹೋರಾಟ ಮಾಡಿ ಏಕಾಂಗಿಯಾಗಿ ಪ್ರತಿಭಟನೆ ಮಾಡಿ ಅವರು ಆ NOC ಕೊಡೋ ತನಕ ಬಿಟ್ಟಿಲ್ಲ ಅವರು. ಯಾಕೆಂದರೆ ಅವರು ಹೋರಾಟಗಳು ಈ ರೀತಿ, ಯಾಕೆಂದರೆ ಅವರು ಪಟಗುಪ್ಪೆ ಸೇತುವೆ ಕಟ್ಟಿದ್ರು ಹೊಸನಗರ ಶಾಸಕರಾದಾಗ, ಅಲ್ಲಿ ಮುಗಿಸಿದ್ರು. ಆಮೇಲೆ ಹಸಿರುಮಕ್ಕಿ ಸೇತುವೆನ 2018ರಲ್ಲಿ ಏನು ಕಾರಣಾಂತರದಿಂದ ಟೆಕ್ನಿಕಲ್ ಪ್ರಾಬ್ಲಮಿಂದ ನಿಂತಿತ್ತು, ಅದನ್ನು ಮತ್ತೆ ಹೊಸದಾಗಿ ಎಸ್ಟಿಮೇಟ್ ಮಾಡಿಸಿ ಅದರಲ್ಲೂ ಸಹ ಹೆಚ್ಚುವರಿ ಹಣ ಮಂಜೂರು ಮಾಡಿಸಿ ಅದನ್ನು ಸಹ ಇವತ್ತು ಕೆಲಸ ನಡೀತಾ ಇದೆ. ಹಾಗಾಗಿ ಈ ರೀತಿಯ ಸಾರ್ವಜನಿಕರವಾಗಿ ಯಾವುದೇ ಸೌಲಭ್ಯ ಕೊಡೋದಾಗಲಿ ಸಹ ಸರ್ಕಾರದ ತರಂಥ ಯೋಜನೆಗಳನ್ನು ಹೋರಾಟ ಮಾಡಿ ತಂದಂತರು. ಆ ನಿಟ್ಟಿನಲ್ಲಿ ಈ ಶರಾವತಿ ಸೇತುವೆಗೆ ಅತಿ ಹೆಚ್ಚಿನ ಶ್ರಮ ಇದೆ ಅವ್ರದ್ದು. ಹಾಗಾಗಿ ಎಲ್ಲ ಒಂದು ಕಡೆ ಈ ಪ್ರೋಟೋಕಾಲ್ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಬಿಟ್ಟಿರೋದು ಎಲ್ಲ ಒಂದು ಕಡೆ ಈ ಭಾಗದ ಜನರಿಗೆ ಬೇಸರ ಇದೆ. ಆ ಕಾರಣಕ್ಕೋಸ್ಕರ ನಾಳಿನ ದಿವಸದಲ್ಲಿ ಅವರಿಗೆ ವಿಶೇಷ ಆಹ್ವಾನಿತರು ಅಂತೇಳಿ ಸಭೆಗೆ ಅವ್ರನ್ನ ಕರಿಬೇಕು ಅಂತೇಳಿ ನಾವು ಈ ಮೂಲಕ ಅವರಿಗೆ ನಾವು ಅಧಿಕಾರಿಗಳಿಗೆ ಮನವಿ ಮಾಡ್ತೀವಿ. ಯಾವುದೇ ಒತ್ತಡಗಳಿಗೆ ಮಣಿಬಾರ್ದು ಅಧಿಕಾರಿಗಳಿಗೆ ನಾವು ಹೇಳೋದು. ಯಾಕಂದರೆ ಎಲ್ಲೋ ಒಂದು ಕಡೆ ಸಾರ್ವಜನಿಕ ಜೀವನದಲ್ಲಿ ಈ ರೀತಿಯ ಹೋರಾಟ ಮಾಡಿ ಸರ್ಕಾರದಿಂದ ಬರೋಂಥ ಸೌಲಭ್ಯಗಳನ್ನು ಹೋರಾಟ ಮಾಡ್ತಾ ಇರೋದು ಭಾಳ ಅಪರೂಪ. ಕಾವಡ್ ತಿಮ್ಮಪ್ಪನವ್ರು ಹಾಕಿದ್ದಾರೆ, ನಮಗೆ ಭಾಳ ಸಂತೋಷ. ಯಾಕಂದರೆ ಅವರು ಸಹ ಆ ನಿಟ್ಟಿನಲ್ಲೇ ಒಂದು ಸರ್ಕಾರದಿಂದ ಏನು ಬರುತ್ತೆ ಆ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ತಂದು ತಲುಪಿಸಿದಂಥವ್ರು. ಹಾಗಾಗಿ ನಾಳಿನ ದಿವಸದಲ್ಲಿ ಯಾಕಂದರೆ ಹಾಲಪ್ಪನವರು ಅವರು ಸ್ವಾಭಿಮಾನಿಗಳು, ಅವ್ರು ಯಾಕಂದರೆ ಅವ್ರು ಥರದ ಕೆಲಸ ಮಾಡೋದಷ್ಟೇ, ಅವರು ಎಲ್ಲೂ ಸಹ ಅವರ ಪ್ರಚಾರದಾರ ಅಲ್ಲ. ಹಾಗಾಗಿ ಅವ್ರು ನಾಳೆ ಗೌರವಯುತವಾಗಿ ಅಧಿಕಾರಿಗಳು ಸಭೆ ಕರಿಬೇಕು ಅಂತೇಳಿ ನಾವು ಈ ಮೂಲಕ ಸಾರ್ವಜನಿಕರ ಪರವಾಗಿ ನಾವು ಅವರಿಗೆ ಒತ್ತಾಯ ಮಾಡ್ತೀವಿ ಅಂತ ಈ ಮೂಲಕ ನಾವು.